ರೈತರ ಮತ್ತೆ ಬೆಂಕಿ ಹಚ್ಚುತ್ತಿರುವ ಜಮೀರ್ ಖಾನ್ಗೆ ರದ್ದು ಮಾಡಿ ರದ್ದು ಮಾಡಿ ರದ್ದು ಮಾಡಿ ರದ್ದು ಮಾಡಿ ರೈತರಿಗೆ ಮೋಸ ಮಾಡುತ್ತಿರುವ ಜಮೀರ್ ಖಾನ್ಗೆ ರೈತರಿಗೆ ವಂಚನೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬಳ್ಳಾರಿ ಜಿಲ್ಲೆಯ ರೈತರಿಗೆ ಆಸ್ತಿಗಳನ್ನು ಕಬಳಿಸ್ತಾ ಜಿಲ್ಲಾ ಆಡಳಿತಕ್ಕೆ रद्द ಮಾಡಿ ರಾಷ್ಟ್ರಮತಾಯಿ रद्द ಮಾಡಿ ರಾಷ್ಟ್ರಮತಾಯಿ ಭಾರತ ಮಾತಾಕಿ ಜೈ ಭಾರತ ಮಾತಾಕಿ ಜೈ ಪ್ರಷ್ಟ ವಿರಲಿ ಸರ್ಕಲ್ ಇವತ್ತು ಪಾರ್ಟಿ ಇವತ್ತು ರಾಜ್ಯದ ಅಖಂತ ಹೋರಾಟವನ್ನು ಮಾಡುತ್ತಿದೆ ಹಂಗಾಗಿ ಇವತ್ತು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಒಂದು ಕಡೆ ನಮ್ಮೆಲ್ಲರೂ ಕೂಡ ಬೆಳಿಗ್ಗೆದ್ರೆ ನಮಗೆ ಪಾಣಿಯಲ್ಲಿ ನಮ್ಮ ಹೆಸರು ಇದೆ ಇಲ್ಲ ಅನ್ನೋಂಥದ್ದು ನೋಡ್ಕೊಂಡಂತ ಪರಿಸ್ಥಿತಿಯನ್ನು ನಮಗೆ ತಂದಿಟ್ಟಿದ್ದಾರೆ ಒಂದು ಕಡೆ ಇವತ್ತು ಈ ಸರ್ಕಾರ ಅನ್ನೋಂಥದ್ದು ಏನು ಸಂವಿಧಾನ ಬದ್ಧವಾದಂಥ ಸರ್ಕಾರನ ಇಲ್ಲಿದ್ರೆ ಚುನಾಯಿತ ಬದ್ಧ ಬದ್ಧವಾದಂಥ ಸರ್ಕಾರ ಅನ್ನಿ ಒಂದು ಗೊತ್ತಾಗ್ತಾ ಇಲ್ಲ ಹಂಗಾಗಿ ಇವತ್ತು ನೋಡ್ತಾ ಇದ್ರೆ ನಾವು ನಮ್ಮ ಹೈದರಾಬಾದ್ ಕರ್ನಾಟಕ ಜನರು ಪ್ರಜಾ ಕ್ರಾಂತದಿಂದ ಕೂಡ ನಾವು ರಾಜಕಾರಣ ನೋಡ್ಕೊಂತ ಬಂದಿ ಅವತ್ತಿನ ಹೋರಾಟಗಳನ್ನು ಕೂಡ ನಾವು ನೋಡ್ಕೊಂತ ಬಂದಿ ರಜಾಕೃತದಲ್ಲಿ ಆಗಿರ್ಬೋದು ನಿಜಾಮ್ರ ಕಾಲದಲ್ಲಿ ಆಗಿರ್ಬೋದು ನವಾಬ್ರ ಆಗಿರ್ಬೋದು ಇವತ್ತು ಅವೆಲ್ಲ ಮೀರಿಸುವಂಥ ಕೆಲಸ ಇವತ್ತಿನ ಈ ಸರ್ಕಾರ ತಿಗಲಕ್ಕ ಸರ್ಕಾರ ಇವತ್ತು ಮಾಡ್ತಾ ಇದೆ ಹಂಗಾಗಿ ಇವತ್ತು ಈ ಸರ್ಕಾರಕ್ಕೆ ನಾನು ಏನು ಎಲ್ಲ ರೈ ರೈತರ ಆಸ್ತಿಯನ್ನು ಮಠಮಾನ್ಯಗಳ ಆಸ್ತಿಯನ್ನು ಜೊತೆಲೆ ಎರಡನೇ ಶತಮಾನ ಐದನೇ ಶತಮಾನ ಹನ್ನೆರಡನೇ ಶತಮಾನದಲ್ಲಿದ್ದಂತ ಎಲ್ಲ ಆಸ್ತಿಗಳನ್ನು ಒಂದು ಕಡೆ ವಕ್ಸ್ ಹೆಸರು ಮೇಲೆ ನೋಂದಾಯಣಿಯನ್ನು ಆಗ್ತಾ ಇತ್ತು ಇವತ್ತು ನಮ್ಮೆಲ್ಲರೂ ಕೂಡ ಇದು ಕೈಗಳು ಯಾರು ಅಂತ ಕೂಡ ನಮಗೆ ದೃಶ್ಯದನ್ನು ಅವಶ್ಯಕ ನಾವೇ ಸರಿ ಒಂದು ಕಡೆ ಜಿಲ್ಲಾ ಮಂತ್ರಿಗಳಾದಂತ ಸನ್ಮಾನ್ಯ ಜಮೀರ್ ಅಹಮದ್ ಅವರು ಕೂಡ ಅವರು ಒಂದು ರೀತಿ ಅಂದ್ರೆ ಎಲ್ಲ ಒಂದು ಕಡೆ ಮಾಧ್ಯಮಗಳಲ್ಲಿ ನೋಡಿಸ್ತಾ ಇದ್ರು ಎಲ್ಲ ಒಂದು ಕಡೆ ಅವರು ನೋಡಿಸೋ ಆಸ್ತಿ ಏನಿದೆಯೋ ಅದನ್ನು ಬಣ್ಣ ಹಚ್ಚಿ ಆ ಬಣ್ಣ ಹಚ್ಚಿ ಎಲ್ಲಾರು ಕೂಡ ಜನರಿಗೆ ನೋಡಿಸ್ತಾ ಇರೋ ನಮ್ಮನೆಲ್ಲಾರು ಕೂಡ ಯಾವ ರೀತಿಯಲ್ಲಿ ಉಲ್ಲೇಖನ ಮಾಡಿದ್ರು ಅಂದರೆ ನಮ್ಮನ್ನ ಸೈತಾನುಗಳು ಅಂದ್ರೆ ನಾವು ಯಾರನ್ನ ನಾವು ಯಾರು ವಿರೋಧ ಮಾಡ್ತಾ ಇದ್ವೋ ಮಠಮಾನ್ಯಗಳ ಆಸ್ತಿ ಪತ್ರವೇನು ಹೋರಾಟವನ್ನು ಮಾಡ್ತಾ ಇದ್ವೋ ಈ ಹೋರಾಟ ಮಾಡಂಥ ಜನರೆಲ್ಲರೂ ಕೂಡ ನಾವೆಲ್ಲರಿಗೂ ಸೈತಾನುಗಳಂತೆ ಅಂದ್ರೆ ನಾವು ಸೈತಾನುಗಳ ತರ ಕಾಣ್ತಿದ್ವಿ ಸೈತಾನುಗಳು ಕೂಡ ನಮ್ಮ ಪರೋಕ್ಷವಾಗಿ ನಮ್ಮನ್ನೆಲ್ಲ ಕೂಡ ಸೈತಾನುಗಳು ಅನ್ನಂತ ರೀತಿಯಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಜಿಲ್ಲಾ ಮಂತ್ರಿಗಳು ಮಾತಾಡ್ತಾರೆ ನೋಡಿ ಇವತ್ತು